ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಐತಿಹಾಸಿಕವಾದಂತಹ ನಿರ್ಧಾರ ಪ್ರಕಟ ಆಗಿದೆ. ಜೀವಾವಧಿ ಶಿಕ್ಷೆ. ಕೆಆರ್ ನಗರ ಮಹಿಳೆಯ ಮೇಲಿನ ಅತ್ಯಾಚಾರ ಪ್ರಕರಣ ಇದು. ಒಟ್ಟು ನಾಲ್ಕು ಕೇಸ್ಗಳು, ಅದರಲ್ಲಿ ಒಂದು ಈಗ ಮನೆ ಕೆಲಸದಾಕೆ ಬಲವಂತವಾಗಿ ಅತ್ಯಾಚಾರ ಎಸಗಿದ್ದಾರೆ, ವಿಡಿಯೋ ಮಾಡಿಕೊಂಡಿದ್ದಾರೆ, ಬೆದರಿಕೆ ಹಾಕಿದ್ದಾರೆ ಅನ್ನುವಂಥ ಆರೋಪ ಇತ್ತು. ಪ್ರಜ್ವಲ್ ರೇವಣ್ಣಗೆ ಹತ್ತು ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿದೆ ಕೋರ್ಟ್. ಸಂತ್ರಸ್ತೆಗೆ ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು ಅಂತ ಸೂಚನೆ ಕೊಟ್ಟಿದೆ. ಕರ್ನಾಟಕದ ಇತಿಹಾಸದಲ್ಲೇ ಅದು ರಾಜಕೀಯ ನೋಡೋದಾದ್ರೆ ನಾವು ರಾಜಕೀಯ ವಿಭಾಗದಲ್ಲಿ ಒಂದು ಐತಿಹಾಸಿಕವಾದಂಥ ತೀರ್ಪು ಅನ್ನೋದು ಗೊತ್ತಾಗ್ತಾ ಇದೆ. ಈವರೆಗೂ ಯಾವ ರಾಜಕಾರಣಿಗಳಿಗೂ ಜೀವಾವಧಿ ಶಿಕ್ಷೆ ಕರ್ನಾಟಕದಲ್ಲಿ ಆಗಿರುವಂಥ ಉದಾಹರಣೆಗಳಿಲ್ಲ. ಈಗ ಭ್ರಷ್ಟಾಚಾರ ಅಥವಾ ಲಂಚ ಏನೋ ಆರೋಪಗಳಿದ್ದಾಗ ಶಿಕ್ಷೆ ಪ್ರಮಾಣ ನಾವು ನೋಡಿದ್ವಿ. ಆದರೆ ರೇಪ್ ಕೇಸ್ಗೆ ಸಂಬಂಧಪಟ್ಟಂತೆ ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದಾರೆ prajwal revanna. ನೋಡಿ, ಏಳು ತಿಂಗಳಲ್ಲೇ ಟ್ರಯಲನ್ನು ಮುಗಿಸಿದ್ದಾರೆ ಹೈ ಅಂದರೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನವರು. ತ್ವರಿತ ವೇಗ ತ್ವರಿತಗತಿಯಲ್ಲಿ ಬೇಗನೆ ಈ ವಿಚಾರಣೆಯನ್ನ ಮುಗಿಸಿದಂಥ ಒಂದು ಹೆಗ್ಗಳಿಕೆಗೆ ಗಜಾನನ ಭಟ್ ಅವರು ಸಾಕ್ಷಿ ಆಗ್ತಾ ಇದ್ದಾರೆ, ಜಡ್ಜ್ ಅವರು. ವಾದ ಪ್ರತಿವಾದವನ್ನು ನಾವು ಗಮನಿಸಿದ್ದೇವೆ, ಯಾವ ಆಯಾಮದಲ್ಲಿ ಸರ್ಕಾರಿ ಪರ ವಕೀಲರು ವಾದವನ್ನು ಮಾಡಿದರು ಅಂಥೇಳಿ. ಅಂದರೆ ಪ್ರಜ್ವಲ್ ರೇವಣ್ಣ ಅವರ ಆ ಕಾಮ ಪುರಾಣವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ರು ಕೋರ್ಟ್ನ ಮುಂದೆ. ಅದಕ್ಕೆ ಪ್ರತಿಯಾಗಿ ನಳಿನಿಯವರು ಕೂಡ ವಾದವನ್ನು ಮಂಡಿಸಿದ್ರು prajwal revanna ಪರವಾಗಿ. ಇದು ರಾಜಕೀಯವಾದಂಥ ಷಡ್ಯಂತ್ರ, ಅದರ ಜೊತೆಗೆ ಉದ್ದೇಶಪೂರ್ವಕವಾಗಿ ಸಿಲುಕಕ್ಕೆ ಸಿಲುಕೆ ಈ ರೀತಿ ಮಾಡಿದ್ದಾರೆ ಅಂಥೇಳಿ. ಈಗ ನೋಡಿ, ಸೆಕ್ಷನ್ಗಳು ಕೂಡ ಅಷ್ಟೇ ಬಹಳ ಸ್ಟ್ರಾಂಗ್ ಆಗಿದ್ದು, ತ್ರೀ ಸೆವೆಂಟಿ ಸಿಕ್ಸ್ ಈ ಎರಡು ಸೆಕ್ಷನ್ಗಳು ಟೂ ಕೆ ಏನಿದಾವಲ್ಲ, ಎರಡು ಸೆಕ್ಷನ್ಗಳ ಅಡಿಯಲ್ಲಿ ಜೀವಾವಧಿ ಶಿಕ್ಷೆಯನ್ನು ಪ್ರಕಟ ಮಾಡಲಾಗಿದೆ. ಇದು ನಿಜಕ್ಕೂ ಇಡೀ ರೇವಣ್ಣ ಅವರ ಕುಟುಂಬಕ್ಕೆ ಆಘಾತ ತಂದಂತಹ ತೀರ್ಪಾಗಿದೆ. ಜನಸಾಮಾನ್ಯರಿಗೆ ಕಾನೂನಿನ ಮೇಲೆ ನಂಬಿಕೆ ಮತ್ತಷ್ಟು ಜಾಸ್ತಿ ಆಗುತ್ತೆ ಖಂಡಿತವಾಗ್ಲೂ. ಯಾಕಂತ ಹೇಳಿದ್ರೆ ನಾವು ಕೆಲವೊಂದಿಷ್ಟು ಅತ್ಯಾಚಾರ ಪ್ರಕರಣಗಳು ದಾಖಲಾಗಿರುವಂಥ ಉದಾಹರಣೆಗಳನ್ನ ನೋಡಿದ್ದೇವೆ. ಕೋರ್ಟ್ನಲ್ಲಿ ಅದು ಪ್ರೂವ್ ಅಥವಾ ಅದು ಆಗದೇ ಇರೋದು, ಸಾಕ್ಷ್ಯಾಧಾರಗಳ ಕೊರತೆ ಇರೋದು, ಅವರು ಬೇಗನೆ ಜೈಲಿಂದ ಹೊರಗಡೆ ಬಂದಿರೋದು. ಆದರೆ prajwal revanna ಅವ್ರ ಕೇಸ್ನಲ್ಲಿ ಬಲವಾದಂಥ ಸಾಕ್ಷಿಗಳಿತ್ತು. ಗನ್ನಿಕಡ ಫಾರ್ಮ್ ಹೌಸ್ನಲ್ಲಿ ಮತ್ತು ಇಲ್ಲಿ ಬಸವನಗುಡಿ, ಬೆಂಗಳೂರಿನ ಬಸವನಗುಡಿ ಮನೆಯಲ್ಲಿ ಅತ್ಯಾಚಾರವನ್ನು ಮಾಡಿದ್ದು. ಆ ವಿಡಿಯೋಗಳನ್ನು ಸೆರೆ ಹಿಡಿದಿದ್ದು, ಬಿಡುಗಡೆ ಮಾಡಿದ್ದು, ಇದೆಲ್ಲವನ್ನು ಕೂಡ ಕೋರ್ಟ್ ಗಂಭೀರವಾಗಿ ಪರಿಗಣಿಸಿದೆ. prajwal revanna ಅವರು ಕಣ್ಣೀರು ಹಾಕಿದ್ರು. ಜಡ್ಜ್ ಅವರಿಗೆ ವಿನಂತಿ ಮಾಡಿಕೊಂಡ್ರು, ಕೈ ಮುಗಿದು ಬೇಡ್ಕೊಳ್ತೀನಿ ನಿಮ್ಮನ್ನ, ಕಡಿಮೆ ಮಾಡಿ ಶಿಕ್ಷೆಯ ಪ್ರಮಾಣ ನನಗೆ, ನನ್ನ ತಂದೆ ತಾಯಿ ಮುಖ ನೋಡಿಲ್ಲ ಆರು ತಿಂಗಳಾಯಿತು, ನಾನು ಒಳ್ಳೆ ಕೆಲಸ ಮಾಡ್ತಾ ಇದ್ದೆ ಸಂಸದನಾಗಿ, ನನ್ನ ಹತ್ತಕ್ಲಿಕ್ಕೆ ಹಿಂಗೆ ಮಾಡಿದ್ದಾರೆ, ಹೀಗೆ ಸಾಕಷ್ಟು ವಿಚಾರಗಳನ್ನು ಹೇಳಿದರು. ಆದರೆ ಅಂತಿಮವಾಗಿ ಜಡ್ಜ್ ಅವರು ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದ್ದಾರೆ. ಪ್ರಜ್ವಲ್ ರೇವಣ್ಣಗೆ ಇಂದಿನಿಂದಲೇ ಶಿಕ್ಷೆ ಶಿಕ್ಷೆ ಜಾರಿಯಾಗುತ್ತೆ. ಜೈಲು ವಾಸದಲ್ಲಿ ಈವರೆಗಿನ ಶಿಕ್ಷೆ ಕಡಿತವಿಲ್ಲ. ಜೀವನ ಪರ್ಯಂತ ಶಿಕ್ಷೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಇದರಲ್ಲಿ ಯಾವುದೇ ವಿನಾಯಿತಿ ಇರೋದಿಲ್ಲ. ಇನ್ನು ಅಪರಾಧಿಗೆ ತೀರ್ಪಿನ ಉಚಿತ ಪ್ರತಿಯನ್ನು ಕೊಟ್ಟು ಕಳಿಸ್ಬೇಕು. ಸೀಲು ಹಾಕಿದ ಬಳಿಕ ಆ ತೀರ್ಪಿನ ಪ್ರತಿಯನ್ನು ಕೊಡಬೇಕು ಅಂತ ನ್ಯಾಯಾಧೀಶರು ಹೇಳಿದ್ದಾರೆ. ಗಜಾನನ್ ಭಟ್ ಅವರು ಆದೇಶವನ್ನು ಕೊಟ್ಟಿದ್ದಾರೆ, ಸಂತೋಷ್ ಗಜಾನನ್ ಭಟ್. ಇನ್ನು ಪ್ರಜ್ವಲ್ ರೇವಣ್ಣಗೆ ಇಂದಿನಿಂದಲೇ ಶಿಕ್ಷೆ ಆರಂಭ ಆಗುತ್ತೆ. ಮತ್ತೆ ಒಂದು ಒಂದು ಸ್ವಲ್ಪ ಸಮಯ ಬಿಟ್ಟು ಅದೇನು ಇಲ್ಲ, ಮಾತೇ ಇಲ್ಲ. ಇವತ್ತೇ ತೀರ್ಪು, ಇವತ್ತಿನಿಂದಲೇ ಅದು ಜಾರಿಯಲ್ಲಿರುತ್ತೆ. ಆಮೇಲೆ ತೀರ್ಪಿನಲ್ಲಿ ಏನೆಲ್ಲ ಬರೆದಿದ್ದಾರೆ ಅದನ್ನು ಒಂದ್ಸರಿ ನೋಡಲಿ prajwal revanna ಅಂಥೇಳಿ ಅದರ ಪ್ರತಿ ಕೂಡ ಅವ್ರಿಗೆ ಕೊಟ್ಟು ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಮತ್ತು ಈವರೆಗೆ ಶಿಕ್ಷೆ ಕಡಿತವಿಲ್ಲ. ನೋಡಿ, ಇದು ಜೀವಾವಧಿ ಶಿಕ್ಷೆ ಆಗಿದೆ. ಅಂದರೆ ಸಾಯೋವರೆಗೂ ಜೈಲಲ್ಲೇ ಇರಬೇಕಾದಂಥ ಒಂದು ಶಿಕ್ಷೆ ಇದು. ಜೀವಾವಧಿ ಅಂತಂದರೆ ಕೆಲವೊಬ್ಬರು ಇಲ್ಲ ಹದಿನಾಲ್ಕು ವರ್ಷ ಶಿಕ್ಷೆ ಅಥವಾ ಅಲ್ಲೇನಾದರೂ ಸರ್ಕಾರ ಮಾಫಿ ಮಾಡಿಬಿಡುತ್ತೆ, ಮತ್ತು ವಿಶೇಷವಾಗಿ ಅವಕಾಶಗಳಿರುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ಅದು ಯಾವುದು ಕೂಡ ಇಲ್ಲ. ಜೀವಾವಧಿ ಅಂತ ಹೇಳಿದ್ರೆ ಜೀವ ಇರುವ ಅವಧಿವರೆಗೂ ಜೈಲಲ್ಲೇ ಇರಬೇಕು. ಯಾವುದೇ ರೀತಿಯಾದಂಥ ವಿನಾಯಿತಿಗಳು ಇಲ್ಲಿ ಸಿಗೋದಿಲ್ಲ. ಈಗ ಅವರು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡಲಿಕ್ಕೆ ಅವಕಾಶಗಳೇನೋ ಇದ್ದಾವೆ. ಆದರೆ ನಿಜಕ್ಕೂ prajwal revanna ಕನಸಿನಲ್ಲೂ ಎಣಿಸಿರಲಿಲ್ಲ ಈ ರೀತಿ ಆಗುತ್ತೆ ಅಂಥೇಳಿ. ಈವರೆಗಿನ ಶಿಕ್ಷೆ ಇದೆ ಅಲ್ವಾ, ಅಂದರೆ ಹದಿನಾಲ್ಕು ತಿಂಗಳ ಶಿಕ್ಷೆ ಏನಿದೆ ಅದನ್ನು ಕಡಿತ ಮಾಡ್ತಾರೆ ಅಂತ. ಇನ್ನು ಸೆಕ್ಷನ್ ನೋಡ್ತಾ ಇದ್ದೀವಿ ನಾವು, ತ್ರೀ ಸೆವೆಂಟಿ ಸಿಕ್ಸ್ ಟೂ ಮತ್ತು ಕೆ ಜೀವಾವಧಿ ಇದು, ಐದು ಲಕ್ಷ ರೂಪಾಯಿ ದಂಡ ಇರುತ್ತೆ. I P C three fifty four A three ಅಂದರೆ ಮೂರು ವರ್ಷ ಕಠಿಣ ಜೈಲಿರುತ್ತೆ, ಇಪ್ಪತ್ತೈದು ಸಾವಿರ ದಂಡ. I P C three fifty four B ಏಳು ವರ್ಷ ಜೈಲು, ಐವತ್ತು ಸಾವಿರ ರೂಪಾಯಿ ದಂಡ ಇರುತ್ತೆ. I P C three fifty four C ಮೂರು ವರ್ಷ ಕಠಿಣ ಜೈಲಿರುತ್ತೆ. I P C five nought six ಎರಡು ವರ್ಷ ಕಠಿಣ ಜೈಲು, ಹತ್ತು ಸಾವಿರ ರೂಪಾಯಿ ದಂಡ ಇರುತ್ತೆ.
ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಸಂತೋಷ್ ಪಟೇಲ್, ನಿಜಕ್ಕೂ ಐತಿಹಾಸಿಕವಾದಂಥ ತೀರ್ಪು ಅಂತ ರಾಜ್ಯದ ಜನ ಭಾವಿಸ್ತಾ ಇದ್ದಾರೆ. ಕರ್ನಾಟಕದ ಇತಿಹಾಸದಲ್ಲೇ ಜೀವಾವಧಿ ಶಿಕ್ಷೆಗೆ ಯಾರೂ ಕೂಡ ರಾಜಕಾರಣಿಗಳು ಗುರಿಯಾಗಿರಲಿಲ್ಲ. ಬಟ್ prajwal revanna ಅವರು ಈಗ ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದಾರೆ. ಇವತ್ತಿನ ಆದೇಶ, ಅದರ ಜೊತೆಗೆ ಆ ಪರಿಸ್ಥಿತಿ, prajwal revanna ಕಟಕಟೆಯಲ್ಲಿ ಪರಿಸ್ಥಿತಿ ಹೇಗಿತ್ತು, ಸೆಕ್ಷನ್ಗಳ ಒಂದು ಗಂಭೀರತೆ ಎಷ್ಟಿತ್ತು, ಯಾವೆಲ್ಲ ಸಾಕ್ಷ್ಯಾಧಾರಗಳನ್ನು ಪರಿಗಣಿಸಲಾಗಿದೆ, ಇದು ನಿಜಕ್ಕೂ ಮಹತ್ವದ ತೀರ್ಪಾಗಿ ಕರ್ನಾಟಕದ ಇತಿಹಾಸದಲ್ಲಿ ಪರಿಗಣಿಸಲಾಗುತ್ತೆ ಹೇಗೆ?
ಪ್ರಭು, ಏನು ವಾದ ಪ್ರತಿವಾದ ಎರಡನ್ನೂ ಕೂಡ ಮುಗಿಸಿದಂತಹ ನ್ಯಾಯಾಲಯ ಇವತ್ತು ನಿನ್ನೆ ದೋಷಿ ಅಂತೇಳಿ ಘೋಷಣೆಯನ್ನು ಮಾಡಿತ್ತು. ಇವತ್ತು ಶಿಕ್ಷೆಯ ಪ್ರಮಾಣವನ್ನು ಪ್ರಕಟವನ್ನು ಮಾಡಬೇಕಿತ್ತು. ಅದಕ್ಕೂ ಮುಂಚೆ ಎರಡೂ ಪರ ವಕೀಲರು ನ್ಯಾಯಾಲಯವನ್ನು ಮನವಿಯನ್ನು ಮಾಡಿಕೊಂಡಿರುವಂಥದ್ದು. ಅಂದರೆ ಶಿಕ್ಷೆಯ ಪ್ರಮಾಣ ಏನಿದೆ ಅದನ್ನು ಪ್ರಾಸಿಕ್ಯೂಷನ್ ಪರ ವಕೀಲರು ಏನು ಈತನಿಗೆ ಗರಿಷ್ಠವಾದ ಶಿಕ್ಷೆಯನ್ನು ಕೊಡಬೇಕು, ಇದು ಸಮಾಜಕ್ಕೆ ಒಂದು ಸಂದೇಶವಾಗಬೇಕು, ಇವನಿಗೆ ಕೊಟ್ಟಿರುವಂಥ ಸ್ಥಾನಮಾನವನ್ನು ದುರುಪಯೋಗ ಮಾಡಿಕೊಳ್ಬಾರ್ದು, ಮುಂದೆ ಇಂತಹ ಯಾವುದೇ ಪ್ರಕರಣಗಳು ದಾಖಲಾಗದ ರೀತಿಯಲ್ಲಿ ಇದೊಂದು ಏನು ಸಂದೇಶವಾಗಿ ಮಾದರಿಯಾಗಿ ಪ್ರಕರಣ ಹೊರಬರಬೇಕು ಅಂತೇಳಿ ಮನವಿಯನ್ನು ಮಾಡಿಕೊಂಡಿದ್ರು. ಅದೇ ರೀತಿಯಾಗಿ ಆರೋಪಿ ಏನು ದೋಷಿ ಪರ ವಕೀಲರೇನಿದ್ದಾರೆ ಅವರು ಕೂಡ ಆತನ ಸ್ಥಾನಮಾನವನ್ನು ಪರಿಗಣಿಸಿ ಶಿಕ್ಷೆಯನ್ನು ಕೊಡಬಾರ್ದು. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಸಂಸದ ಆಗಿರುವಂಥನ್ನು ಆ ಸಂದರ್ಭದಲ್ಲಿ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಕೂಡ ಆತ ಮಾಡಿದ್ದಾನೆ. ಇದನ್ನು ಪರಿಗಣಿಸಿ ಆತನ ಭವಿಷ್ಯವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಶಿಕ್ಷೆಯನ್ನು ಕೊಡಬೇಕಂತೇಳಿ ಮನವಿಯನ್ನು ಮಾಡಿಕೊಂಡ್ರು. ಎರಡೂ ಕಡೆ ವಾದ ಪ್ರತಿವಾದ ಎರಡನ್ನೂ ಆಲಿಸಿದಂಥ ನ್ಯಾಯಾಲಯ ಇದೀಗ ಎರಡು ಸೆಕ್ಷನ್, ಅದರಲ್ಲೂ ಪ್ರಮುಖವಾಗಿ three seventy six sub clause two and K ಏನಿದೆ ಅದರಲ್ಲಿ ಜೀವಾವಧಿ ಶಿಕ್ಷೆ ಮತ್ತು ಐದು ಲಕ್ಷ ದಂಡ, ಮತ್ತೊಂದು three seventy six sub clause two and N ಏನಿದೆ ಅದರಲ್ಲಿ ಐದು ಲಕ್ಷ ದಂಡ ಮತ್ತು ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದರೆ, ಉಳಿದಂಥ ಪ್ರಕರಣಗಳು ಫೈವ್ not six ಇರ್ಬೋದು, ಟೂ not one ಇರ್ಬೋದು, ಸಿಕ್ಸ್ ಸಿಕ್ಸ್ ಇ ಇರ್ಬೋದೇನೋ ಬೇರೆ ಬೇರೆ ಪ್ರಕರಣಗಳಲ್ಲಿ ಇದರಲ್ಲಿ ಮೂರು ವರ್ಷ, ಎರಡು ವರ್ಷ ಈ ರೀತಿಯಾಗಿ ಶಿಕ್ಷೆಗಳನ್ನು ನೀಡಿರುವಂಥದ್ದು. ಒಟ್ಟಾರೆಯಾಗಿ ಈತನ ಜೀವನ ಪರ್ಯಂತ ಇನ್ನು ಜೈಲಿನಲ್ಲಿ ಕೊಳೆಯುವಂಥ ಕೆಲಸವನ್ನು ಆಗಿರುವಂಥದ್ದು. ಇದೊಂದು ನಿಜಕ್ಕೂ ಮಾದರಿ ಪ್ರಕರಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಪ್ರಭು.
ಅಂದ್ರೆ ಸಂತೋಷ್, ಇವತ್ತಿನ ತೀರ್ಪಿನಿಂದಾಗಿ ಜನಸಾಮಾನ್ಯರಿಗೆ ಕಾನೂನಿನ ಮೇಲೆ, ಕೋರ್ಟ್ ಮೇಲೆ ನಂಬಿಕೆ ಇನ್ನೂ ಜಾಸ್ತಿ ಆಗುತ್ತಾ ಹೋಗುತ್ತೆ ಅಂತ. ಯಾಕಂದ್ರೆ ಬಹಳಷ್ಟು ಪ್ರಕರಣಗಳು ನೋಡ್ತಾ ಇದ್ವಿ, ಕೆಲವರು ಇದರಲ್ಲಿ ಹೇಳ್ತಾ ಇದ್ರು ದುಡ್ಡು, ಅಧಿಕಾರ, ಒಳ್ಳೆ ಬ್ಯಾಕ್ಗ್ರೌಂಡು ಇರುವಂಥವ್ರು ಜಾಮೀನು ಸಿಕ್ ಸಿಗ್ಬೋದು ಅಂತ ಹೇಳಿ. ಆದರೆ ಈ ಪ್ರಕರಣದಲ್ಲಿ ಹಾಗಾಗಲಿಲ್ಲ. ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು ಅನ್ನೋದು ಈ ಪ್ರಕರಣದಿಂದ ಸಾಬೀತಾಯಿತು. ಹಾಗಾಗಿನೇ ನ್ಯಾಯಕ್ಕೆ ಸಿಕ್ಕಿರುವಂಥ ಒಂದು ಜಯ ಅಂತ ಅನಿಸ್ತಾ ಹೇಗೆ ಅನ್ನೋದು?
ಖಂಡಿತವಾಗಿ ಪ್ರಭು, ಏನಂತ ಹೇಳಿದ್ರೆ ಇಡೀ ನಾವು ಸಾಮಾನ್ಯವಾಗಿ ಸಾಕಷ್ಟು ಪ್ರಕರಣಗಳನ್ನು ಗಮನಿಸ್ತೀವಿ. ಜನಪ್ರತಿನಿಧಿಗಳ ಜನಪ್ರತಿನಿಧಿಗಳ ಮೇಲೆ ಯಾವುದೇ ಪ್ರಕರಣಗಳು ದಾಖಲಾದರೆ ಇಷ್ಟು ಬೇಗ ಪ್ರಕರಣದ ಚಾರ್ಜ್ ಫ್ರೇಮ್ ಆಗಿ ಟ್ರಯಲ್ ನಡೆದು ಶಿಕ್ಷೆ ಪ್ರಕಟವಾಗುವಂಥದ್ದು, ಕನ್ವಿಕ್ಟ್ ಆಗುವಂಥ ಪ್ರಮಾಣದ ಸಂಖ್ಯೆ ಕಡಿಮೆ ಇರ್ತದೆ. ಯಾಕೆ ಅಂತ ಹೇಳಿದ್ರೆ ಸಾಕಷ್ಟು ಜನ ಒಳಗೋಗ್ತಾರೆ, ಹೊರಗೆ ಬರ್ತಾರೆ, ತಮ್ಮ ಪ್ರಭಾವವನ್ನು ಬೆಳೆಸ್ತಾರೆ.
ತೋಳ್ಬಲ ಇರ್ಬೋದು, ಹಣಬಲ ಇರ್ಬೋದು, ಅಧಿಕಾರದ ಬಲ ಇರ್ಬೋದು, ಎಲ್ಲವನ್ನೂ ಬಳಸಿದ್ವಂಥ ಜನಪ್ರತಿನಿಧಿಗಳು ಸಾಕಷ್ಟು ಜನ ಹೊರ ಬರ್ತಾರೆ. ಆದರೆ ಈ ಪ್ರಕರಣದಲ್ಲಿ ತುಂಬ ಬ್ಯೂಟಿಫುಲ್ ಆಗಿ ಎಸ್ ಐ ಟಿ ಅಧಿಕಾರಿಗಳು ಪ್ರಕರಣದ ತನಿಖೆಯನ್ನು ನಡೆಸಿದ್ರು, ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿದ್ರು, ಟೆಕ್ನಿಕಲ್ ಆಗಿ ಕಲೆ ಹಾಕಿದಂಥ ಸಾಕ್ಷ್ಯಾಧಾರಗಳಿರ್ಬೋದು, ಎಲ್ಲವೂ ಕೂಡ ಸಾಕ್ಷ್ಯಾಧಾರಗಳು ಏನಿತ್ತು ಇವೆಲ್ಲವನ್ನು ಕೋರ್ಟ್ಗೆ ಮನವರಿಕೆ ಆಗುವ ರೀತಿಯಲ್ಲಿತ್ತು. ಮತ್ತು ಏನು ಈತನ ಮೇಲೆ ಬಂದಿಂದ ಆರೋಪ ಏನಿತ್ತು, ಈಗಾಗಲೇ ದೋಷಿ ಅಂತ ಏನು ಜೀವಾವಧಿ ಶಿಕ್ಷೆಗೆ ಒಳಗಾಗಿರುವ ಪ್ರಜ್ವಲ್ ಏನಿದ್ದಾನೆ, ಈತನ ವಿರುದ್ಧ ಪೂರಕವಾದ ಎಲ್ಲ ಸಾಕ್ಷ್ಯಾಧಾರಗಳು ಕೂಡ ಪತ್ತೆಯಾಗಿತ್ತು. ಅಷ್ಟು ಸಾಕ್ಷ್ಯಾಧಾರಗಳನ್ನು ಪರಿಶೀಲನೆ ಮಾಡಿರುವಂಥ ನ್ಯಾಯಾಲಯ ಮತ್ತು ಯಾವುದೇ ರೀತಿಯ ಯಾವುದೇ ಒತ್ತಡಕ್ಕೆ ಮಣಿಯದೆ ಇಷ್ಟು ಬೇಗ ಅಂದರೆ ಕಳೆದ ಹದಿನಾಲ್ಕು ತಿಂಗಳ ಒಳಗೆ ಈತನಿಗೆ ಇಡೀ ಪ್ರಕರಣ ಅಂದರೆ ನಾಲ್ಕು ಪ್ರಕರಣ ಇವ್ರ ಮೇಲೆ ದಾಖಲಾಗುತ್ತೆ. ಅದರಲ್ಲಿ ಒಂದು ಪ್ರಕರಣದಲ್ಲಿ ಚಾರ್ಜ್ ಫ್ರೇಮನ್ನು ಮಾಡಿ ಟ್ರಯಲನ್ನು ನಡೆಸಿ ಈಗ ಕನ್ವಿಕ್ಟ್ ಆಗಿರುವಂಥದ್ದು. ನಿಜಕ್ಕೂ ಇದು ಇಡೀ ದೇಶದಲ್ಲಿ ಒಬ್ಬರು ಮಾಜಿ ಪ್ರಧಾನಿಯ ಮೊಮ್ಮಗ, ಒಬ್ಬ ಮಾಜಿ ಸಂಸದನಿಗೆ ಜೀವಾವಧಿ ಶಿಕ್ಷೆ ಆಗಿರುವಂಥದ್ದು ನಮ್ಮ ಗಮನಕ್ಕೆ ಇರುವಂತೆ ಇದೇ ಮೊದಲನೇ ಪ್ರಕರಣ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಿಜಕ್ಕೂ ಮುಂದಿನ ದಿನಗಳಲ್ಲಿ ತಮ್ಮ ಅಧಿಕಾರವನ್ನು, ಹಣದ ಪ್ರಭಾವವನ್ನು ಬಳಸಿ ಏನು ಇಂತಹ ಕೃತ್ಯಗಳಲ್ಲಿ ಭಾಗಿಯಾಗುವಂಥ ಪ್ರಭಾವಿಗಳೇನಿರ್ತಾರೆ ಅವರಿಗೆ ಇದೊಂದು ಮಾದರಿ ಆಗುತ್ತೆ ಮತ್ತು ಇದೊಂದು ಪಾಠ ಕೂಡ ಆಗುತ್ತೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರಭು.
Thank you Santosh Patel ತಮ್ಮೆಲ್ಲ ಮಾಹಿತಿಗಾಗಿ.